ಉತ್ತರ ಕರ್ನಾಟಕದ ರಂಗಭೂಮಿ ದೈತ್ಯ ಇನ್ನಿಲ್ಲ. ರಾಜು ತಾಳಿಕೋಟಿ ಹೆಸರು ಇನ್ನು ನೆನಪು ಮಾತ್ರ. ಕಲಿಯುಗದ ಕುಡುಕ, ಅಸಲಿ ಕುಡುಕ, ಕುಡುಕರ ಸಾಮ್ರಾಜ್ಯ, ಹೀಗೆ ಆರಂಭದಲ್ಲಿ ಕುಡುಕನ ಹೆಸರಿನ ನಾಟಕಗಳಲ್ಲಿ ಮಿಂಚುತ್ತಾ ಉತ್ತರ ಕರ್ನಾಟಕದ ರಂಗಭೂಮಿಯ ಶಿಖರವಾಗಿ ಮೆರೆದವರೇ ರಾಜು ತಾಳಿಕೋಟಿ. ಇಂದು ಆ ಶಿಖರ ಮರೆಯಾಗಿದೆ. ಕ್ಯಾಸೆಟ್ ಯುಗದ ಕಿಂಗ್ ಅಂತ ಕರೆಸಿಕೊಂಡಿದ್ದ ರಾಜು ತಾಳಿಕೋಟೆ ಕಲಿಯುಗದ ಕುಡುಕ ಎಂದೇ ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧ. ಬರೋಬ್ಬರಿ ಮೂವತ್ತೈದು ವರ್ಷಗಳ ಕಾಲ ರಂಗ ಸೇವೆ ಮಾಡುತ್ತಾ ಎಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆ ಮಾಡಿರುವ ರಾಜು ತಾಳಿಕೋಟೆ ಇದೀಗ ನಮ್ಮನ್ನು ಅಗಲಿದ್ದಾರೆ.
ಮುಕುಳಿ ತೊಳಸಿ ಬೆಳೆಸಿದ ಮಕ್ಕಳ ಮಾತು ಕೇಳಂಗಿಲ್ಲ, ಅಪ್ಪ ಅವ್ವ ನೆಟ್ಟಗಿಲ್ಲ, ನಮ್ಮ ಹಣೆ ಬರಂತೂ ಮೊದಲ ಸುದ್ದಿಲ್ಲ. ಇಂಥವ್ರಿಗೆ ಗಂಡು ಹೆಣ್ಣು ಹೊಂದಿಸಿ ನಮ್ಮ ಮನೆತನನ ಬರ್ಬಾದಾಗೋತಿವ್ ನವನ ಎಲ್ಲಾರು.
ಅವರ ನಿಜವಾದ ಹೆಸರು ರಾಜೇ ಸಾಬ್ ಮುಕ್ತಂ ಸಾಬ್ ಎಂ ಕಂಚಿ. ಇಸ್ಲಾಂ ಧರ್ಮದವರಾದ್ರೂ ರಾಜು ಎಂದೇ ಖ್ಯಾತಿ ಪಡೆದಿದ್ರು. ಇಬ್ಬರು ಪತ್ನಿಯರು, ಐವರು ಮಕ್ಕಳ ಜೊತೆ ಅನ್ಯೋನ್ಯವಾಗಿದ್ರು. ಎಲ್ಲರೂ ರಂಗಭೂಮಿಗೆ ತಮ್ಮ ಜೀವವನ್ನೇ ಸವಿದಿದ್ದಾರೆ. ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿಯಲ್ಲಿ ಹುಟ್ಟಿ ತಾಳಿಕೋಟಿಯಲ್ಲಿ ವಾಸವಾದ್ರು. ಅವರೇ ಬರೆದು ಅವರೇ ನಿರ್ದೇಶಿಸಿ ನಟಿಸಿದ ಕಲಿಯುಗದ ಕುಡುಕ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸಾವಿರಾರು ಶೋಗಳನ್ನ ಕಂಡಿದೆ. ಎರಡು ಸಾವಿರದ ಒಂದರಲ್ಲಿ ಕ್ಯಾಸೆಟ್ ಮೂಲಕ ಬಿಡುಗಡೆ ಮಾಡಿದ್ರು.
ಜೀತ.
ಏಯ್ ಥೋ ಥೋ ತಲೆ ಮನುಷ್ಯದ ಏನದಿಲ್ಲ, ಕ್ವಾಣ್ ಬಂದ ಮೈ ಮೇಲೆ ಹಂಗ ಬರಾಕತ್ತಿಯಲ್ಲ.
ಹೌದು, ಮತ್ತೆ ಎಲ್ಲಿ ಎಮ್ಗಳು ಇರ್ತಾವ ಅಲ್ಲಿ ಕ್ವಾಣಗಳು ಹಾಜರಲ್ಲೇ.
ಆಹಾಹಾಹಾ. ಹೋಗಿ ಹೋಗಿ ನಿನ್ನಂತ ಕುಡ್ಕೊಂಡ್ ಜೊತೆ ಮಾತಾಡೋದು, ಕೆಸರಿನಲ್ಲಿ ಕಲ್ಲೊಂದು ಪರೀಕ್ಷೆ ಮಾಡೋದು ಎರಡು ಒಂದ.
This is correct your opinion. ಇದ್ರ ಅವನಿದು ಕೆಸರೇ, ಇದು ಕಲ್ಲ, ಇದನ್ನ ಅದ್ರಾಗ ಹೋಗಿದ್ರೆ ಸಿಕ್ಕೊಳ್ಳಾರ್ದ ಬಿಟ್ಟಿತ್ತ.
ಅಂದಿನ ರಾಜಕೀಯ ಸ್ಥಿತಿಗತಿಗಳು, ನಾಯಕರ ಪವರನ್ನು ಖಂಡಿಸುವಲ್ಲಿ ಕಲಿಯುಗದ ಕುಡುಕ ಪಾತ್ರ ವಹಿಸಿತ್ತು. ಪ್ರಸ್ತುತ ಧಾರವಾಡದ ರಂಗಾಯಣದ ನಿರ್ದೇಶಕರಾಗಿದ್ರು. ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ರಾಜು ತಾಳಿಕೋಟಿ ನಾಟಕಗಳು ಫುಲ್ ಫೇಮಸ್.
ಯಾವ ನಮೂನಿ ಸ್ಪೀಡ್ ಇಟ್ಟಿಲ್ಲ ನಿನ್ನ ಗಾಡಿನ. ನಿಂದು ನೋಡಿದ್ರೆ ಮೊದಲೇ ಮಿನಿ ಮಾರುತಿ ಇದ್ದಂಗೆ ಐತಿ. ನಮ್ಮನ್ನು ನೋಡಿದ್ರೆ four hundred C C Leyland lorry direct ಬಂದು ಗುದ್ದಿದ್ದೆ ಅಂದ್ರೆ ಮುಂದಿನ ಶೋನ ಹಿಂಗಾಗೈತಿ ಅಂದ.
ಬಳಿಕ ಸಿನಿಮಾ ರಂಗದಲ್ಲೂ ಪಂಚರಂಗಿ, ಮನಸಾರೆ, ಪರಮಾತ್ಮ, ಜಾಕಿ, ಕಳ್ಳ ಮಳ್ಳ ಸುಳ್ಳ ಸೇರಿದಂತೆ ಅನೇಕ ಹಿಟ್ ಚಿತ್ರಗಳಲ್ಲಿ ಅಭಿನಯಿಸಿದ್ರು. ಬಿಗ್ ಬಾಸ್ ಸೀಸನ್ ಏಳರಲ್ಲೂ ಭಾಗಿಯಾಗಿದ್ರು. ಎಲ್ಲೇ ಹೋದ್ರೂ ಉತ್ತರ ಕರ್ನಾಟಕದ ಭಾಷೆಯ ಸೊಗಡು ಅವರ ಬಾಯಲ್ಲಿ ನಲಿತಾ ಇತ್ತು. ಹೇಳುತ್ತಾ ಹೋದ್ರೆ ರಾಜು ತಾಳಿಕೋಟೆ ಮುಗಿಯಲಾರದ ಕಥೆ. ಅಂತಹ ದೈತ್ಯ ನಟ ಇನ್ನು ಕೇವಲ ನೆನಪು ಮಾತ್ರ.
Welcome to Anupam Collections Mudhol. ನಮ್ಮಲ್ಲಿ ಒಳ್ಳೆ ರೀತಿಯಾದಂಥ ಲೆನಿನ್ ಬಟ್ಟೆಗಳು ಸಿಗುತ್ತವೆ. ಕಲರ್ ಕಲರಲ್ಲಿ ಹಾಫ್ ಶರ್ಟ್ಸು, ಫುಲ್ ಶರ್ಟ್ಸು, ಅದೇ ರೀತಿಯಾಗಿ ಫಾರ್ಮಲ್ಸ್ ಕೂಡ ಸಿಗುತ್ತೆ. ನಮ್ಮಲ್ಲಿ ಜೀನ್ಸ್ ಪ್ಯಾಂಟ್ಗಳು ಕೂಡ ಲಭ್ಯ ಇದಾವ ನೋಡ್ರಿ. ಯಾವ ಥರ ವೆರೈಟಿಗಳು ಹೆಂಗಿದಾವ ನೋಡ್ರಿ. ಬಂದು ಕ್ವಾಲಿಟಿ ಚೆಕ್ ಮಾಡ್ಕೊಳ್ರಿ. ಫಾರ್ಮಲ್ಸ್ ಪ್ಯಾಂಟ್ಗಳು ಅವೈಲೇಬಲ್ ಇದಾವ. ಅದೇ ರೀತಿಯಾಗಿ ನಮ್ಮಲ್ಲಿ ಕಿಡ್ಸು ಶರ್ಟು ಮತ್ತೆ ಟೀ ಶರ್ಟ್ ಕೂಡ ಒಳ್ಳೆ ರೀಸನೇಬಲ್ ರೇಟಲ್ಲಿ ಅವೈಲೇಬಲ್ ಇದಾವೆ.
ಅನುಪಮ ಕಲೆಕ್ಷನ್ ಅಲ್ಲಿ ತುಂಬಾ ವೆರೈಟಿ ಸಾರಿ ಇದಾವೆ. ಅದರಲ್ಲಿ ಬನಾರಸಿ, ಕಡ್ಡಿ ಜಾರ್ಜೆಟ್, ಮೈಸೂರು ಕ್ರೇಪು, ಚಂದೇರಿ ಕಾಟನು ಎಲ್ಲ ಇದಾವೆ. ಒಂದ್ಸಲ ಬಂದು ವಿಸಿಟ್ ಮಾಡಿ, ದೀಪಾವಳಿ ಇದರೊಂದಿಗೆ ಆಚರಿಸಿ. ಒಂದು ಸಲ ಅನುಪಮ ಕಲೆಕ್ಷನ್ಗೆ ವಿಸಿಟ್ ಕೊಡಿ.
ಇನ್ನೇಕೆ ತಡ, ಅನುಪಮ ಕಲೆಕ್ಷನ್ಸ್ಗೆ ಬನ್ನಿ. ಕಿಡ್ಸ್, ಮೆನ್ಸ್, ವುಮೆನ್ಸ್ ಬಟ್ಟೆಗಳ ಮೇಲೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಪಡೆಯಿರಿ. Run Circle, Talewada Towers, Yuvaraja bar ಮತ್ತು ರೆಸ್ಟೋರೆಂಟ್ ಹಿಂದುಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.